ಇಂದು ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಈ ಒಂದು ಉತ್ತಮ ಬರಹ. ಶಿರೋನಾಮೆ Share Your Good Fortune. Share Your Good Fortune. It was a dull rainy day. To liven up the class, the teacher asked the boys to write an essay on what they could do if they had a million rupees. Oh, oh. At once, everyone got busy. Everybody except Willie. He sat back and with closed eyes, he folded his arms in front of him in quiet repose. Oh, the teacher said severely, Willie, you are supposed to write what would you do if you had a million rupees? <laughs> Well, said Willie lazily, this is exactly what I would do if I had a million rupees. <laughs> Some people are like that. They are too selfish, too self-satisfied, or merely too lazy to share their good fortune with others. They just sit back and relax. That is their idea of happiness. There is plenty you can do to make the world a better place. A word of kindness and a cheery greetings can uplift the heart of a weary and depressed neighbor or a fellow worker. Share your talents too. If you can ring, if you can sing and speak or write well, give the world the benefit of your good fortune. Oh, act on this slogan.
Give to the world the best you have and the best will come back to you. A P P Doctor A P Pereira ಅನ್ನುವಂಥ ಮಹನೀಯರು ಬರೆದಿಟ್ಟಂಥ ಬರಹ. ನಿನ್ನಲ್ಲಿರುವ ಉತ್ತಮ ಸಂಪತ್ತನ್ನು ಹಂಚಿಕೋ. ಅವತ್ತು ಮಳೆಗಾಲ, ಜಗ್ಗೆ ಮಳೆ ಸುರಿತಿತ್ತು. ಆ ಮಾಸ್ತರು, ಆ ಟೀಚರು ಆ ಹುಡುಗರನ್ನು ಉತ್ಸಾಹಗೊಳಿಸ್ಲಿಕ್ಕೆ ಏನು ಮಾಡಿದ್ರಪ್ಪ ಅಂದ್ರೆ ಒಂದು ನಿಬಂಧ ಬರೀಲಿಕ್ಕೆ ಹೇಳಿದರು. ಏನು ವಿಷಯ? ನಿಮ್ಮ ಹತ್ರ ಹತ್ತು ಲಕ್ಷ ರೂಪಾಯಿ ಅದ ಅಂತ ತಿಳ್ಕೊಡ್ರಿ, ನೀವೇನು ಮಾಡ್ತಿದ್ರಿ ಅದು ನಿಬಂಧ ಬರೀರಿ. ಎಲ್ಲ ಹುಡುಗ ನಾ ನೀನು ಅನ್ಕೋತ ನೋಟ್ಬುಕ್ ತೆಗೆದು, ಪೆನ್ಸಿಲ್ ತೆಗೆದು, ಪೆನ್ ಬರೆದು ಬರಲಿಕ್ಕೆ ತಯಾರು ಮಾಡಿದರು. ಒಬ್ಬ ಹುಡುಗ, ಅವನ ಹೆಸರು ವಿಲಿ, ಅವ ಏನು ಮಾಡ್ದ? ಹಿಂದೆ ಸರ್ದು ಆರಾಮ್ ಕೂತ, ಕೈ ಕಟ್ಟಿದ, ಕಣ್ಣು ಮುಚ್ಚಿಕೊಂಡ, ಕೂತ್ಬಿಟ್ಟ. ಅವಾಗ ಮಾಸ್ತರ್ ನೋಡಿದ್ರು ಅವ್ರ ಟೀಚರು, ಹೇ ವಿಲಿ, ನೀ ಯಾಕೆ ಹಿಂಗೆ ಮಾಡ್ತೀಯೋ ಅಂದರು. ಅಲ್ಲ, ಆವಾಗ ಗುರುಗಳ ಮಾಸ್ತರ ನೀವೇನು ಹೇಳಿದ್ರಿ? ಹತ್ತು ಲಕ್ಷ ರೂಪಾಯಿ ನಿಮ್ಮ ಸಿಕ್ಕರು ಏನು ಮಾಡ್ತಿದ್ದು, ನಾ ಏನು ಮಾಡ್ತಾ ಇದ್ದೇನಲ್ಲ ಅದನ್ನು ಮಾಡ್ತಾ ಇದ್ದೇನೆ, ಆರಾಮ್ ಸುಮ್ಮನೆ ಕೂತು ಬಿಡ್ತಾ ಇದ್ದೆ ಅಂತ ಉತ್ತರಿಸಿದ. ಎಷ್ಟೊಂದು ಜ್ವಲಂತವಾದ ಒಂದು ಉದಾಹರಣೆ ಕೆಲವರ ಗುಣಧರ್ಮವನ್ನು ಅವ ಅವಲಂಬಿಸಿ. ಅಂದರೆ ಕೆಲವರು ಹಂಗೆ ಬದುಕಿರ್ತಾರೆ, ಅವರು ತುಂಬ ಸ್ವಾರ್ಥಿಗಳಾಗಿರ್ತಾರೆ, ಬಹಳಷ್ಟು ತಾವೇ ತಮಗೆ ತೃಪ್ತಿವಂತರಾಗಿರ್ತಾರೆ, ಮತ್ತೊಬ್ಬರ ಸಲುವಾಗಿ ಒಂದು ಸ್ವಲ್ಪ ಕಾಳಜಿ ವಹಿಸಿರೋದಿಲ್ಲ. ಅವರು ಎಷ್ಟೊಂದು ಬಹುಮಟ್ಟಿಗೆ ಎಷ್ಟೊಂದು ಆಲಸಿಗರೂ ಆಗಿರ್ತಾರೆ. ಅವರೆಂದು ತಮ್ಮ ತಮ್ಮ ಉತ್ ಸಂಪತ್ತನ್ನು, ಆ ಸಾಕಷ್ಟು ಸಂಪತ್ತನ್ನು ಉಳಿದವರೊಡನೆ ಎಂದೂ ಹಂಚಿಕೊಂಡಿರುವುದಿಲ್ಲ. ಇವೊಬ್ಬರೇ ಕುಳಿತು ಕಾಲಹರಣ ಮಾಡ್ತಾ ಇರ್ತಾರೆ. ಅದುವೇ ಅವರು ತಿಳಿದಂತೆ ಒಂದು ಸಂತೋಷದ ಬದುಕು ಅಂತ ತಿಳ್ಕೊಂಡಿರ್ತಾರೆ. ನೀವು ಈ ಜಗತ್ತಿನಲ್ಲಿ ಅದನ್ನು ಉತ್ತಮ ಸ್ಥಳ ಆಗಲಿಕ್ಕೆ, ತಾಣಾಗಲಿಕ್ಕೆ ಭಾ ಮಾಡಲಿಕ್ಕೆ ಭಾಳಷ್ಟು ಕೆಲಸವ. ಎಷ್ಟು ಮಂದಿ ಬಳಲಿರ್ತಾರೆ, ಎಷ್ಟು ಮಂದಿ ನಿರಾಶೆ ಭಾವದವರಾಗಿರ್ತಾರೆ. ಅವರು ನಿಮ್ಮ ನೆರೆಹೊರೆಯವರಾಗಿರ್ಬೋದು, ನಿಮ್ಮ ಸಹೋದ್ಯೋಗಿಗಳಾಗಿರ್ಬೋದು. ಅವರನ್ನು ಒಂದು ಪ್ರೀತಿಯ, ಒಂದು ದಯೆಯ ಶಬ್ದದಿಂದ ಅಥವಾ ಒಂದು ಉತ್ಸಾಹವನ್ನು ತುಂಬುವ ಶುಭಾಶಯದಿಂದ ನೀವು ಮಾತನಾಡಿಸ್ಬೇಕು. ಅದು ಅವರ ಹೃದಯವನ್ನು ತಟ್ಟುತ್ತದೆ, ಅವರ ಜೀವನದಲ್ಲಿ ಅವರನ್ನು ಎತ್ತಕ್ಕೆ ಏರಿಸ್ತದೆ. ಅದರಂತೆ ನಿಮ್ಮಲ್ಲಿ ಏನಾದರೂ ಒಂದು ಪರಿಣಿತಿ ಇದ್ದೇ ಇರ್ತದೆ. ವಿದ್ಯೆದಿಂದಾಗಲಿ, ಒಂದು ಕೆಲಸ ಕಾರ್ಯಗಳಿಂದಾಗಲಿ ಒಂದು ಪರಿಣತಿ ಇರ್ತದೆ. ಮಾಡೋದ್ರಾಗಾಗಲಿ, ಹೇಳೋದ್ರಾಗಾಗಲಿ, ಅವನ್ನು ಹಂಚ್ಕೋಬೇಕು, ಅದನ್ನು ನೀವು ಹಂಚ್ಕೋಬೇಕು ಅಂತ ಹೇಳ್ತಾರೆ. ಆಮೇಲೆ ನೀವು ಹಾಡುಗಾರರಾಗಿರ್ರಿ, ಹಾಡ್ರಿ, ಮಾತುಗಾರರಾಡ್ರಿ, ಮಾತಾಡ್ರಿ, ಬರಹಗಾರರಾಗಿರ್ರಿ, ಬರೀರಿ, ಹಿಂಗೆ ಅದನ್ನೆಲ್ಲ ಹಂಚಿರಿ. ಮತ್ತು ಬರೀ ನಿಮ್ಮಷ್ಟಕ್ಕೆ ನೀವೇ ಇಟ್ಕೊಂಡು ಕೂಡಬಾರ್ದು, ಅದನ್ನೆಲ್ಲ ಹಂಚಬೇಕು. ಹೀಗೆ ಜಗತ್ತಿಗೆ ನಿಮ್ಮಲ್ಲಿರುವಂತಹ ಉತ್ತಮ ಸಂಪತ್ತಿನ ಲಾಭವನ್ನು ಹಂಚಬೇಕು, ನೀಡಬೇಕು ಅಂತ. ಇನ್ನು ಒಂದು ಕೆಳಗದೊಂದು ವಾಕ್ಯದ ಘೋಷಣಾ ವಾಕ್ಯ. ಆ ಘೋಷಣಾ ವಾಕ್ಯದಂತೆ ನೀವು ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ. ಏನಪ್ಪ ಅದು ಅಂದ್ರೆ, ನಿಮ್ಮ ಹತ್ತಿರವಿರುವ ಶ್ರೇಷ್ಠತೆಯನ್ನು ಜಗತ್ತಿಗೆ ನೀಡಬೇಕು. ನೀವು ನಿಮ್ಮ ಹತ್ತಿರ ಇರುವ ಶ್ರೇಷ್ಠತೆಯನ್ನು ಜಗತ್ತಿಗೆ ನೀಡಬೇಕು. ಆಗ ಶ್ರೇಷ್ಠತೆ ನಿಮಗೇ ಹಿಂತಿರುಗಿ ಬರುತ್ತದೆ. ಆ ಶ್ರೇಷ್ಠತೆ ನಿಮಗೇ ಹಿಂತಿರುಗಿ ಬರುತ್ತದೆ. ಇದನ್ನು ಡಾಕ್ಟರ್ ಎ ಪಿ ಪ ಪೆರೇರಾ ಅಂತ ಮಹನೀಯರು ಬರೆದಂಥ ಬರಹ ಅದು. ಎಲ್ಲರಿಗೂ ನಮಸ್ಕಾರ.